ಖುಲ್ಜಾ ಸಿಮ್ ಸಿಮ್ ಕತೆಗಳ ಭಂಡಾರದಿಂದ ಇಂದಿನ ಕಥೆಯ ಹೆಸರು ಪುಟ್ಟ ಜೇನು ಮತ್ತು ಆನೆ. ಬನ್ನಿ, ಕಥೆಯನ್ನು ಪ್ರಾರಂಭಿಸೋಣ. ನಾನು ಕಳೆದುಕೊಂಡಿದ್ದೇನೆ ಎಂದಿತು ಪುಟ್ಟ ಜೇನು ನೊಣ. ನನ್ನ ಮನೆ ಎಲ್ಲಿ? ನನಗೆ ಸಿಗುತ್ತಿಲ್ಲ. ನನಗೆ ಸಹಾಯ ಮಾಡುತ್ತೀರಾ ಆನೆ ಮಾಮ? ಈ ಗೂಡು ನಿನ್ನ ಮನೆಯೇ ಪುಟ್ಟ ಜೇನು ಎಂದು ಕೇಳಿತು ಆನೆ. ಅದು ನನ್ನ ಮನೆಯಲ್ಲ, ಅಳುತ್ತಾ ಹೇಳಿತು ಪುಟ್ಟ ಜೇನು. ಇದು ಒಂದು ಪಕ್ಷಿಯ ಮನೆ. ಈ ಗವಿ ನಿನ್ನ ಮನೆಯೇ ಎಂದು ಕೇಳಿತು ಆನೆ. ಇದು ಬಾವಲಿಯ ಮನೆ ಎಂದಿತು ಪುಟ್ಟ ಜೇನು. ಈ ಜೇನುಗೂಡು ನಿನ್ನ ಮನೆಯೇ ಪುಟ್ಟ ಜೇನು? ಅಬ್ಬಾ, ಹೌದು ಎಂದು ಖುಷಿಯಿಂದ ಹೇಳಿತು ಪುಟ್ಟ ಜೇನು. ಇದು ನನ್ನ ಮನೆ. ನನಗೆ ಸಹಾಯ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಆನೆ ಮಾಮ.